Hello guys, welcome to my friends channel.
Master ಪೀಸ್ನ ಎಲ್ಲೋ ನೋಡ್ದಂಗದಲ್ಲ.
Welcome back to my friends channel.
ಬರೀ ಇಂಥದೆಯಾ?
ನಮ್ಮ ಚಾನೆಲ್ ಓನರ್ ಇಲ್ಲೇ ಇದ್ದಾರೆ. ಈ ಕಡೆ ನಮ್ಮ ಹೊಸಬ್ರು ಇವರು ಪ್ರಜ್ವಲ್. ಹಾಯ್ ಅಣ್ಣ. ಹಾಯ್ ಹಾಯ್. ಸೊ ಇವತ್ತು ಆ, ತುಂಬಾ ಶೈ ಜಾಸ್ತಿ, ಸ್ವಲ್ಪ ಅಲ್ಲ.
ಅವರೆಲ್ಲ ಸ್ವಲ್ಪ ಶೈ ಜಾಸ್ತಿ. ಅವ್ರಿಗೆ
ಇವತ್ತು ಡೇ ತ್ರೀ ಅಂತ ತಗೊಳೋದ, ಡೇ ಫೈನಲ್ ಡೇ ಅಂತ ತಗೊಳೋದ ಗೊತ್ತಿಲ್ಲ.
final day final
ಯಾಕಂದ್ರೆ ಬರೀ ಎರಡು ದಿನದಲ್ಲಿ ಡ್ರೈವಿಂಗ್ ಕಲ್ತಿ ನಾನು D L ಟೆಸ್ಟಿಗೆ ಕೊಡಕ್ಕೆ ಹೋಗ್ತಾ ಇದ್ದೀನಿ.
D L test ಕೊಡೋದು.
ಜೊತೆಗೆ ನಮ್ಮ ಟೀಚರ್ ಟ್ಯೂಟರ್ ಟ್ಯೂಟರ್ ಆಗಿದ್ದ ನವಾಜ್ ಅವರು ಎರಡು ದಿನದಲ್ಲಿ ನನಗೆ ಡ್ರೈವಿಂಗ್ ಹೇಳ್ಕೊಟ್ಟು ಕ್ಯೂಟರ್ ಅದೇ ಅದಾಗಿದ್ದವರು ಇವತ್ತು ನಮಗೆ ಒಟ್ಟಿಗೆ
ಏಯ್, ಅದು ಟ್ಯೂಟರ್ ಅಲ್ಲ, ಕ್ಯೂಟರ್.
ಲೊಕೇಶನ್ ನೋಡಿ.
ಇಬ್ರು ಹೋಗ್ತಾ ಇದ್ದೀವಿ. ಈಗ ನಾವು ಸಕಲೇಶ್ಪುರ, ನಮ್ದು ಸಕಲೇಶ್ಪುರ rto. ನಾವೆಲ್ಲ ಟೆಸ್ಟಲ್ಲಿ ಪಾಸ್ ಆಗ್ತೀವಿ ಅನ್ನೋ ಒಂದು ಎಥಿಕಲ್ ಹೋಪ್ ಇದೆ. ಏ, ಮುಂದಿದ್ದೆ ದೇವ್ರ ಮೇಲೆ ಬಿಡೋಣ, ಸಿ ನೋಡೋಣ.
ಅಷ್ಟೇ.
ಇನ್ನೊಂಚೂರು ಈ ಕಡೆ ಬಾ, ಈ ಕಡೆ ಬಾ. ರೈಟ್ ಮಾಡ್ಕೊಂಡು ತಿರುಗ್ಸು.
ಫಸ್ಟ್ ಟೆಸ್ಟ್ ನೋಡ್ಕೊತಾ ಇದೀವಿ, ಇನ್ನು ಇವರು ಹೆಂಗ್ ದಬಾಕ್ತಾರೆ ಅಂತ.
ಹಾಂ, ಸ್ಲೋ ಮಾಡು ನಿಧಾನ. ಈಗ ಬ್ರೇಕ್ ಹತ್ರ ಬರಲಿ ಕಾಲು, ಕಾಲು ಬ್ರೇಕ್ ಹತ್ರ ಬರಲಿ. ಕ್ಲಚ್ ಬ್ಯಾಲೆನ್ಸ್ ಮಾಡು. ಹಾಂ,
ರಿವರ್ಸ್ ನಾವು ಹೇಳ್ಕೊಟ್ಟಿರೋದು ಕತ್ತಿಂದ ಹಾಕಿ ನೋಡು ಅಂತ, ಇಲ್ಲಿ ಹೆಂಗೆ ಹಾಕಿ ನೋಡ್ತಾನೆ ಗೊತ್ತಿಲ್ಲ.
ಸಾಕು. ಬ್ರೇಕ್ ಬ್ರೇಕ್ ಕ್ಲಚ್ ಬಿಡ್ಬೇಡ. ಕ್ಲಚ್.
ಹಿಂಗೆ ಈ ಮೂವಿಂಗಲ್ಲಿ ಇಟ್ಕೋಬೇಕು, ಕಾಲು ಇಲ್ಲಿರ್ಬೇಕು ಹಿಂಗೆ ನಿಧಾನ. ಒಂದೇ ಸಲ ಬಿಟ್ಟಿದ್ರೆ ಒಂದೇ ಸಲ ಅದ್ಮದಲ್ಲ, ನಿಧಾನ ಬೆಳ್ಳಲ್ಲಿ.
ನಮಗೆಲ್ಲ ಗೊತ್ತಾಗೋಯ್ತು.
ಹ್ಞೂ ಹ್ಞೂ tops G T
Okay, hi guys. So ಇವತ್ತು rto office ಗ್ರೌಂಡಲ್ಲಿ ಇದ್ದೀವಿ.
ಪೋಲೋ
ಆಲ್ರೆಡಿ ಒಂದು ರೌಂಡ್ ಹೊಡೆದು ಬಂದಾಗಿದೆ.
ನಾವೇ ಕಾರು ನಾವೇ ಕಾರ್ ತಂದು ನಾವೇ ಕಲಿತಾ ಇದ್ದೀವಿ.
ಕಲ್ತಾಗಿದೆ. ನಾವೇ ಕರ್ಕೊಂಡು ನಾವೇ ಓಡಿಸಿ ನಾವೇ ಡಿ ಆರ್ ಎಸ್ ಕೊಯ್ತೀವಿ.
ನಾವೇ ಡಿ ಎಲ್, ನಾವೆಲ್ಲ ಎಲ್ಲ ನಮ್ಮದೇ.
ಡಿ ಎಲ್ ಮಾಡಿಸ್ಕೊಂಡು ಹೋಗ್ತಾ ಇದೀವಿ. ಆದ್ರೆ ದುಡ್ಡು ಮಾತ್ರ ಅವ್ರಿಗೆ ಮಾಡಿಸ್ಕೊಳೋದು ನಾವು.
ನಾಲ್ಕು ಸಾವಿರ ರೂಪಾಯಿ ನಾಲ್ಕು ಸಾವಿರ ರೂಪಾಯಿ ಯಾರಿಗಾರು ಮಾಡಿಸ್ಬೇಕಂದ್ರೆ ಹೇಳಿ, ನಿಮಗೂ ಮಾಡ್ಸೋಣ.
ಕಾಂಟ್ಯಾಕ್ಟ್ Nawaz Pasha.
ಬಟ್ ಐನೂರು ರೂಪಾಯಿ ಎಕ್ಸ್ಟ್ರಾ ಕೊಡಿ.
ಇವನು ಬೇಕಾದ್ರೆ ಡ್ರೈವಿಂಗ್ ಹೇಳ್ಕೊಡ್ತಾನೆ.
ಹ್ಞೂ
ಇವೊಂದೇ ಕಾರ್ ಇದೆ, ಪೆಟ್ರೋಲ್ ಹಾಕ್ಸಿದ್ರೆ ಸಾಕು.
ಹೇಳ್ ನಂಗೆ ಹೇಳ್ಕೊಡಕ್ಕಾಗಲ್ಲಪ್ಪ, ಭಾರಿ ತಲೆನೋವು ಬರುತ್ತೆ,
ಹ್ಞೂ ಎಲ್ಲ ಹೇಳ ಅದೇ ಅವ್ರೇನು ಸುಮ್ಮನೆ ಕೂತವ ಅವರು.
ತಲೆನೋವು ಬರುತ್ತೆ.
ಸೆಲ್ಫ್ ಡ್ರೈವಿಂಗ್. ಇವ್ರು ನಮ್ಮ ಚಾಂಪ್ ಇವತ್ತು.
ಮನೇಲಿ ಕಲ್ತ್ಕೊಂಬರ ಸುಮ್ಮನೆ ಯಾಕೆ ನಾಲ್ಕು ಸಾವಿರ ಐದು ಸಾವಿರ ಎಷ್ಟು.
ಇವರೇ ನಮ್ಮ ಹೈಲೈಟ್ ಹೀರೋ ನೋಡಿ.
ಹ್ಞೂ
ಇವತ್ತು ನಮ್ಮ ಜೊತೆ ಇವ್ರಿಗೂ ಡಿ ಎಲ್ ಪ್ರಾಕ್ಟೀಸ್ ಆಗಲಿ ಅಂತ ಬಂದಿದ್ದಾರೆ.
ಹ್ಞೂ
ಸೊ
ಅವ್ನು ನೋಡಕ್ಕೆ ಕಲ್ತ್ಕೊಬಿಡ್ತಾನೆ.
ಹಾಂ. Hey fam, Asalamwalikum, namaste, welcome back to our newvlog. So ಇವತ್ತು rto ಆಫೀಸಿಗೆ ಬಂದಿದ್ದೀವಿ ಅಂತ ಅನ್ಕೊಂಬಿಡಿ. ಅದಕ್ಕೆ ಇದು ಎಂತ.
ಈ ರೋಡ್ ನೋಡಿದ್ರೆ ಒಳ್ಳೆ ಅಮೋಕಲಿ ಅಂತದೇ ರೋಡ್ ಇದೆ, ಸ್ಪೆಷಲ್ ಸ್ಪೆಷಲ್ ರೋಡ್ ಬಂದಿದೆ. ಅಷ್ಟೇನು ವರ್ಕ್ ಕಾಣ್ತಲ್ಲ. ಇಲ್ಲಿ ನೋಡಿದ್ರೆ ಒಳ್ಳೆ ಇದ್ರು ಬಂದಂಗೆ ಬಂದವೆಲ್ಲ ಜನ, ಇಲ್ಲಿ ಬಂದು ಕಲಿತಿದ್ದಂಗೆ ಕಾಣ್ತೈತೆ. ಈ ನಮ್ಮ ಅಮ್ಮಗಾನೇ ಇಲ್ಲಿ ಬಂದು ಕಲಿತವನೆ, ಇನ್ನ ಬೇರೆಯವ್ರದ್ದು ಏನು ಗತಿನೋ ನೋಡ. ಎರಡು ದಿನ ಕಲ್ಸ್ಕೊಂಡ್ ಬಂದಿದ್ವಿ. ಟೆಸ್ಟಲ್ಲಿ ಪಾಸ್ ಆದ ಅಂದ್ರೆ ಪಾಸು, ಫೇಲ್ ಆದ ಅಂದ್ರೆ ಫೇಲ್ ಅಮ್ಮಗು.
ಇಲ್ಲ ರೀ, ನಂಗೆ ಕಾನ್ಫಿಡೆನ್ಸ್ ಇದೆ, ನಾನು ಪಾಸ್ ಆಗ್ತೀನಿ. ಜೈ ಆಂಜನೇಯ.
ಕಾನ್ಫಿಡೆನ್ಸ್ ನೋಡಿ ಬನ್ನಿ.
ಇದು ಇದು ಆಕ್ಚುಲಿ ಚೆನ್ನಾಗಿ.
ಬಸ್ ಟೂರ್ ಮಾಡ್ತಾ ಇದೀವಿ ಈಗ. ಒಂದು ಎರಡ್ ಸಾವಿರ ರೂಪಾಯಿ ಕೊಡ್ತಾರಂತ ಅಷ್ಟೇ ಬಸ್. ಬಂದ್ಬಿಟ್ಟು ಆರ್ ಟಿ ಆಫೀಸರು ಮಾತಾಡ್ಕೊಂಬರೋಣ.
ಗಾಡಿ ಎಲ್ಲ
ಹಾಯ್ ಎಲ್ಲೋ ಹೇಳಿ ಪಾಸ್ ಮಾಡಿ ಬರೋಣ ಬೇಗ.
ನಿನ್ ಗಾಡಿ ಇಲ್ಲಿ ಇಲ್ವಲ್ಲ?
ಪಟ್ಟಣ ಹೋಗಿ
ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಟೈಮ್ ಸೀಟ್ ಬೆಲ್ಟ್ ಹಾಕ್ಕೊಂಡು ರೂಲ್ಸ್ ಫಾಲೋ ಮಾಡ್ಕೊಂಡು ಆರ್ ಟಿ ಒಗೋಸ್ಕರ ನೋಡಿ ಆಫೀಸರ್ಸ್ ನಿಂತವ್ರು ತೋರಿಸ್ತೀನಿ.
ಓಕೆ ಗೈಸ್, ಈಗ ನಾವು ಡಿ ಎಲ್ ಟೆಸ್ಟ್ನ ಕೊಟ್ಟು ಬಂದಿದ್ದೀವಿ. We are all are pass.
Congratulation brother, congratulation. Okay.
ಆಯ್ತು, ಅವನು ಅವ್ರ ದೊಡ್ಡಮ್ಮಂಗೆ ಫೋನ್ ಮಾಡಿ ಪಾಸ್ ಆಗಿರೋದು, ಹಂಗೆ ಪಾಸ್ ಆಗಿಲ್ಲ.
ಎರಡು ದಿನದ
ನಮಿಗಾರೆ ಗುಡ್ ಕಿಡ್ ಅಂತ ಹೇಳಿದ್ರು.
ಇಲ್ಲ, ಹಲೋ, ನನ್ನ ಕ್ವಶನ್ ಕೇಳಿದ್ರು, ನಾನು ಹೇಳ್ದೆ. ಕೆಲವು ಕಡೆ ಹೆಸರು ಅವೆಲ್ಲ ನಡೆಸ್ಬೇಕಾಗುತ್ತೆ.
ನೀನ್ ಕ್ವಶನ್ ನಿನಗೆ ಕ್ವಶನ್ ಎಲ್ಲ ಕೇಳಿದ್ರೆ ನಮ್ಗೆ ಏನು ಕೇಳಲೇ ಇಲ್ಲ, ಇವನಿಗೆ ಗೊತ್ತು ನಡಿ ಅಂದ್ರು.
ರಿವರ್ಸ್ ಗೇರ್ ಹಾಕು ಅಂದ್ರೆ ಫ್ರಂಟ್ ಗೇರ್ ಹಾಕಿದ್ದ ಅವ್ರ ಮುಂದೆ, ಅದಕ್ಕೆ ಪಾಪ ನಾವೇ ಮ್ಯಾನೇಜ್ ಮಾಡಿದ್ವಿ.
ಅಷ್ಟೊಂದೇನಿಲ್ಲ, ಫಸ್ಟ್ ಗೇರ್ ಹಾಕಿದ್ದೆ. ಅವ್ರು ಬಂದ್ಮೇಲೆ ಕೇಳಿದಾಗ ರಿವರ್ಸ್ ಗೇರ್ ಹಾಕಿದ್ದು.
ಬರೀ ಡೌಗಳು, ಬರೀ ಡೌಗಳು.
ಸೊ ಅದೆಲ್ಲ ಗೈಸ್ ಇದ್ದೇ ಇರುತ್ತೆ. ನೀವು ಡ್ರೈವಿಂಗ್ ಕಲಿಯುವಾಗ, ಟೆಸ್ಟ್ ಕೊಡುವಾಗ ಏನು ಅಂದ್ರೆ ಯಾವುದೇ ಕಾರಣಕ್ಕೂ ಕಾನ್ಫಿಡೆನ್ಸ್ನ ಕಳ್ಕೊಬೇಡಿ, ಗಾಬರಿ ಆಗ್ಬೇಡಿ.
ನಮ್ ಗಾಬರಿ, ನಮಗ್ ಗಾಬರಿ ಇತ್ತು ನೀನು ಹೋಯ್ತೀಯ ಅಂತ.
ನೀವ್ ಹೊಡ್ಸೋದ್ರು ನಮಗ್ ಗಾಬರಿ ಆಗ್ತೈತಲ್ಲಿ.
ನೋಡಿ
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಗೈಸ್, ನಮ್ಮ ಹೆವಿ ಡ್ರೈವರ್ ಇವರು ಎಷ್ಟು ಚೆನ್ನಾಗಿ ಗಾಡಿ ಓಡಿಸ್ತಿದ್ದಾರೆ.
ಫೋನ್ ಬಿತ್ತು ಅಂದ್ರೆ ನಿಂಗೆ ಐತೆ ಮಾಡ್ತೀನಿ.
ಇಲ್ಲಪ್ಪ, ಈ ಫೋನಿಗೇನು ಆಗಲ್ಲ. ಓಕೆ ಗೈಸ್, ಸೊ ಈ ಸೀರೀಸ್ ಕಂಟಿನ್ಯೂ ಆಗುತ್ತೆ ಈಗ.
ಹಾ ಏ ಎಂಡ್ ಮಾಡೋಣ ಸಾಕು, ಕಲ್ತೈತ್ ನಾವೆಲ್ಲ ಕಲ್ತಿ licence ಇನ್ನೇನ್ ಡಿ ಎಲ್ ಸಿಗುತ್ತೆ.
ಏ, ಬೇಡ ಬೇಡ, ಇಲ್ಲ ಇಲ್ಲ ಇಲ್ಲ. ಓಕೆ ಗೈಸ್, ಇದನ್ನ ನಾವು ಫ್ರೆಂಡ್ಸ್ ಸೀರೀಸ್ ಅಂತ ನಾವು ಕಂಟಿನ್ಯೂ ಮಾಡ್ತೀವಿ. ಸೊ ಇದು ಅದೇ ಅಷ್ಟು ಪ್ರೋಗಳು ನಾವು.
ಡಿ ಎಲ್ ಇಲ್ದಲ್ಲೇ ಡಿ ಎಲ್ ಟೆಸ್ಟಿಗೆ ಹೋಗಿದ್ವಿ.
ಇನ್ನ ನಾವು ಇನ್ನೇನ ಅಪ್ಡೇಟ್ಸ್ ಕೊಡೋಕೆ ಅಥವಾ ಫ್ರೆಂಡ್ಸ್ ಗ್ರೂಪಲ್ಲಿ ಏನೇನು ನಾವು ಕಿತಾಪತಿ ಅಥವಾ ಎನಿಥಿಂಗ್ which entertains you ಇಂಥದನ್ನೆಲ್ಲ ಮಾಡುವಾಗ ನಾವು ಒಂದು ಪ್ಲೇ ಲಿಸ್ಟ್ ಮಾಡ್ತೀವಿ.
ಕಾನ್ಫಿಡೆನ್ಸ್ ಏ ಹೊಸ ಮೆಂಬರಿಗೆ ಇಂಟ್ರಡ್ಯೂಸ್ ಮಾಡೋ
ಆ ಪ್ಲೇ ಲಿಸ್ಟಲ್ಲಿ ಎಲ್ಲ ಹೇಳ್ತೀವಿ.
ಅಮ್ಮಗು,
ಎಸ್ ಬಾಸ್, ಹೇಳಿ.
ಹೊಸ ಪರ್ಸನ್ ಇಂಟ್ರೊಡ್ಯೂಸ್ ಮಾಡು.
ಎಸ್, ಬನ್ನಿ ಇವರೇ. ಪರವಾಗಿಲ್ಲ ಬನ್ನಿ, ಪರವಾಗಿಲ್ಲ ಬನ್ನಿ.
ಯೂಟ್ಯೂಬ್ ಚಾನೆಲ್ ಇದೆಯಾ?
ಆ, ನೋಡಿ, ಇವರು ನಮ್ಮ ಹೊಸ ಫ್ರೆಂಡ್.
ಹಾ ಬನ್ನಿ ಬ್ರೋ ಈ ಕಡೆ ಸ್ವಲ್ಪ ಇಲ್ಲಿ.
ಬನ್ನಿ, ನಿಮ್ಮ ಹೆಸರು ಹೇಳಿ ಬ್ರೋ.
ವಿಷ್ಣು ಈಗ ಸೆಕೆಂಡ್ ಇಯರ್ ಮುಗಿಸ್ಯಾರೆ, ಇನ್ನೇನ ನಿಮ್ ಕಡೆಗೆ ಬರ್ತಾರೆ ಬೆಂಗಳೂರೇ.
ಹಾ, ಇವರು ವಿಷ್ಣು, ಬೆಂಗಳೂರು. ನಮ್ ನಾನು ನವಾಜ್ ತರ ಮಂಗಳೂರಿಗೆ ಹೋಗೋರಲ್ಲ, ಇವರು ಪಕ್ಕ ಬೆಂಗಳೂರವರು.
Okay, ಅವರಿಗೂ ಅವರು
already fix ಆಗಿಬಿಟ್ಟಿದೆ. ಕಾಲೇಜ್ ಹೆಸರೆಲ್ಲ ರಿವೀಲ್ ಮಾಡೋಕ್ಕಾಗಲ್ಲ, ಆಮೇಲೆ ನೀವು ಹುಡ್ಕೊಂಡೋಗಿ ಆಟೋಗ್ರಾಫ್ ಕೇಳಕ್ ಹೋಗ್ಬೇಡಿ.
ಅಷ್ಟೇ. ಓಕೆ, ಅವರಿಗೂ ಒಂದು all the best, all the best bro.
ಹಾಂ, thank you.
Okay guys, ಇದ್ರ ಜೊತೆಗೆ ನಮ್ಮ ಡ್ರೈವಿಂಗ್ ವ್ಲಾಗ್ನ ಮುಗಿಸ್ತಾ ಇದೀವಿ. Stay tune, follow Nawaz Pasha YouTube channel and for the further updates follow his Instagram. Thank you, bye bye.
ಹಾಗಾಗಿ.